Hello friends, welcome to Kanamadi I A S and K A S YouTube channel. I hope ಎಲ್ಲರೂ ಕೂಡ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ದೀರಾ ಅಂತ. ಆ್ಯಂಡ್ ಕೆ ಇ ಹೇಳ್ತಾ ಇದೆ ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ಗೆ ಎಕ್ಸಾಮ್ ನಡೆಸ್ತೀವಿ ಅಂತ, ಪೋಸ್ಟ್ಪೋನ್ ಮಾಡಿದ್ದಾರೆ. ಬಟ್ ಇನ್ನೂ ಕೆಲವೊಬ್ರು ಹೇಳ್ತಿದ್ದಾರೆ ಎಸ್ ನೋ ಡೌಟ್ ಅವತ್ತಿನ ದಿನ ಕೆ ಯು ಪಿ ಎಸ್ ಸಿದು ಬೇಸಿಕ್ ಕನ್ನಡ ಮತ್ತು ಇಂಗ್ಲೀಷ್ ಪೇಪರ್ ಇದೆ. ಇವತ್ತು ಕೆ ಇ ಎದವರು ಈ ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡೋಕ್ಕೆ ಮೂಲ ಕಾರಣನೇ ಆ U P S C exam ಇದ್ದಿದ್ದು. But I don't know like ಯಾರು ಡಿಸೈಡ್ ಮಾಡ್ತಾರೆ ಏನು ಇವ್ರದ್ದು ಕತೆ ಅಂತ. ಬಟ್ ನೀವೇನು ಮಾಡಬೇಕು ಅಂದರೆ ನನ್ನ ಪ್ರಶ್ನೆ ಅಷ್ಟೇ, ಪೋಸ್ಟ್ಪೋನ್ ಆಗ್ಬೋದು ಆಗದೇ ಇರ್ಬೋದು, ಓಕೆ. ಸೊ ಅದನ್ನು ಓನ್ಲಿ ಕೆ ಇ ಎ ಮಾತ್ರ ಕನ್ಫರ್ಮ್ ಮಾಡ್ಬೋದು. ಬಟ್ ನನ್ನ ಉದ್ದೇಶ ಏನು ಅಂದರೆ ನೀವು ಈಗ ಹೆಂಗೆ ಪ್ರಿಪೇರ್ ಆಗ್ತಿದ್ರು, ಸೀರಿಯಸ್ ಆಗಿ ಎಷ್ಟು ಸೀರಿಯಸ್ ಆಗಿ ಪ್ರಿಪೇರ್ ಮಾಡ್ತಿದ್ರು, ಸೊ ಅಷ್ಟೇ ಸೀರಿಯಸ್ ಆಗಿ ಇನ್ನು ಮುಂದೆ ಕೂಡ ನೀವು ಎಕ್ಸಾಮ್ನ ಪ್ರಿಪೇರ್ ಮಾಡಿ ಫ್ರೆಂಡ್ಸ್. ಸೊ ಯಾರೋ ಪೋಸ್ಟ್ಪೋನ್ ಆಗುತ್ತೆ ಅದು ಆಗುತ್ತೆ ಅಂದರೆ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನೀವು ಯಾವಾಗಾದರೂ ಕೂಡ ಎಕ್ಸಾಮ್ ಬರೆದ್ರೆ ನೀವು ಪಾಸ್ ಆಗಲೇಬೇಕು. ಅದರ ಸಂಬಂಧ ನಿಮ್ಮ ನಿರಂತರ ಪ್ರಯತ್ನ ಇರಲಿ. ನಿರ ನಿರಂತರ ಪ್ರಯತ್ನ ಮಾಡ್ದೇನೆ ಯಾವತ್ತೂ ಕೂಡ ಇಂಥ ಎಕ್ಸಾಮ್ಸ್ಗಳಲ್ಲಿ ಪಾಸ್ ಆಗೋಕ್ಕಾಗೋದಿಲ್ಲ. ಸಿಕ್ಸ್ಟಿ ತೌಸಂಡ್ ಪ್ಲಸ್ ವಿದ್ಯಾರ್ಥಿಗಳಿದ್ದಾರೆ, ಅದರೊಳಗೆ ನಾಲ್ಕುನೂರ ಎರಡು ಪೋಸ್ಟ್ಗಳು ಮಾತ್ರ ಇದ್ದಾವೆ. ಅದರೊಳಗೆ ನೀವು ಒಬ್ಬರಾಗಬೇಕು ಅಂದರೆ only it is possible if you are trying every day. Every day ನಿಮ್ಮನ್ನು ನೀವು ಫೋರ್ಸ್ ಮಾಡ್ತೀರಾ, ಎವ್ರಿ ಡೇ ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ತೀರಾ, ಪ್ರತಿದಿನ ಓದಲೇಬೇಕು ಅಂತ ಹೇಗೆ ಕೂಡ್ತೀರಾ, ಅದ್ರ ಮೇಲೇ ನಿಮ್ಮ ಸಕ್ಸಸ್ ನಿಂತಿರುತ್ತೆ ಫ್ರೆಂಡ್ಸ್. ಸೊ ಆದ್ದರಿಂದ ಪ್ರತಿಯೊಬ್ಬರು ಎಲ್ಲರೂ ಚೆನ್ನಾಗಿ ಓದ್ಕೊಳ್ರಿ. ಆಮೇಲೆ ಜಾಸ್ತಿ ನಿಮಗೆ ಸಮಯ ಸಿಕ್ಕಿರೋದ್ರಿಂದ ನೀವು ಯಾರ್ಯಾರು ಪುಸ್ತಕವನ್ನು ತೊಗೊಂಡಿಲ್ಲ, ಸೊ ಪುಸ್ತಕವನ್ನು ಇವತ್ತೇ ತೊಗೊಳ್ರಿ. ಸೊ ತೊಗೊಂಡು ನಿಮ್ಮ ಪ್ರಿಪ್ರೇಷನ್ನ ಮತ್ತಷ್ಟು ಬೆಟರ್ ಮಾಡಿ ಫ್ರೆಂಡ್ಸ್. ಸೊ ಫಿಫ್ಟಿ ಪ್ರಬಂಧಗಳ ಪುಸ್ತಕ ಸೊ ನೀವು ಮಾರುಕಟ್ಟೆಯಲ್ಲಿ ನಿಮಗೆ ಲಭ್ಯವಿದೆ. ನನಗೆ ನಿಮ್ಮ ಒಂದು ಫೋನ್ ನಂಬರ್ ಇಂದ ಎಸ್ ಎಮ್ ಎಸ್ ಮಾಡಿದರೆ, ಓಕೆ, ನನ್ನ ನಂಬರ್ಗೆ seven eight nine two zero eight six one seven eight ಈ ಒಂದು ಫೋನ್ ನಂಬರ್ಗೆ ನಿಮ್ಮ ಅಡ್ರೆಸ್ಸನ್ನು, ಪೂರ್ತಿ ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ಮನೆ ಬಾಗಿಲಿಗೆ ಪುಸ್ತಕವನ್ನು ತರಿಸಿಕೊಡುವಂಥ ಒಂದು ವ್ಯವಸ್ಥೆ ನಮ್ಮದಿದೆ. ಸೊ ನಾವು ಮಾಡ್ತೀವಿ ಫ್ರೆಂಡ್ಸ್. ಎಲ್ಲ ಐವತ್ತು ಪ್ರಬಂಧಗಳು ನಿಮಗೆ ಕಳೆದ ಎರಡು ವರ್ಷಗಳಿಂದ ಏನು ನ್ಯೂಸ್ ಒಳಗಿದಾವೆ ಆ ಪ್ರಬಂಧಗಳನ್ನು ನಾನು ಕವರ್ ಮಾಡಿದ್ದೀನಿ. ಇಂದು ನಿನ್ನೆ ಯಾವ ವಿಷಯಗಳಿದ್ದಾವೆ ಅವುಗಳನ್ನು ಆಲ್ರೆಡಿ ನಾನು ಕರೆಂಟ್ ಎಸ್ಸೇಸ್ ಅಂತ ಕವರ್ ಮಾಡಿದ್ದೀನಿ. ಓಕೆ, ಸೊ ಯಾರ್ಯಾರು ನೋಡಿಲ್ವೋ ಎಲ್ಲ ವಿಡಿಯೋಗಳನ್ನ ನೋಡಿರಿ ತಪ್ಪದೆ. ಈವನ್ ನಮ್ಮ ಸ್ಟೂಡೆಂಟ್ಸ್ಗಳು ಯಾರು ನಾವು ಡೈಲಿ ಟೆಸ್ಟ್ ಸೀರೀಸ್ ಏನು ಮಾಡ್ತಾ ಇದ್ದೀನಿ ಧಾರವಾಡದೊಳಗೆ, ಸೊ ಅದರ ಟೆಸ್ಟ್ ಸೀರೀಸ್ನ ಬೆಸ್ಟ್ ಪೇಪರ್ಸ್ಗಳನ್ನು, ಬೆಸ್ಟ್ ಎಸ್ಸೇನ ಚೆನ್ನಾಗಿ ಟ್ರಾನ್ಸ್ಲೇಟ್ ಮಾಡಿ ಟ್ರಾನ್ಸ್ಲೇಷನ್ ಮಾಡಿದವ್ರನ್ನ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ friends. These are the topics we covered with even including maps maps ಮತ್ತು ಗ್ರಾಫ್ಸ್ ಮತ್ತು ಡೇಟಾಗಳನ್ನು ಹಾಕಿಬಿಟ್ಟು ನಿಮಗೆ ಈ ಒಂದು ಟಾಪಿಕ್ಸ್ಗಳನ್ನು ಕವರ್ ಮಾಡಲಾಗಿದೆ. Nothing has left. Okay, ಒಂದು ಇದರೊಳಗಿನ ಪ್ರಬಂಧಗಳು ಬರಬೇಕು, ಇಲ್ಲ ಅಂದರೆ ನೀವು ಪ್ರಿಪೇರ್ ಮಾಡಿದಂಥ ಪ್ರಬಂಧಗಳಿಂದ ತುಂಬ ಚೆನ್ನಾಗಿರುವಂಥ ಒಂದು ಪ್ರಬಂಧಗಳನ್ನು ಬರಿಬೋದು. ಈವನ್ ಪ್ರಬಂಧ ಬರೆಯುವ ವಿಧಾನಗಳಿಂದ ಹಿಡಿದು ಸೊ ಸ್ಟಾರ್ಟಿಂಗ್ ಪೇಜ್ಗಳಲ್ಲೇ ಉದ್ ವಿಧಾನಗಳನ್ನು ನಿಮಗೆ ಹೇಳಲಾಗಿದೆ, ಯಾವ ಥರ ಪ್ರಬಂಧವನ್ನು ಸ್ಟಾರ್ಟ್ ಮಾಡಬೇಕು ಅಂತ. ಆಮೇಲೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವಂಥ ಪುಸ್ತಕಗಳಲ್ಲಿ ಫ್ರೆಂಡ್ಸ್ ನೈತಿಕ ಆಧಾರದ ಪ್ರಬಂಧಗಳಿರುವಂಥ ಮೊದಲ ಪುಸ್ತಕ. ಸೊ ಯಾರಿಗೆ ನಿಜವಾಗ್ಲೂ ನೈತಿಕತೆ ಆಧಾರದ ಮೇಲೆ ಪ್ರಬಂಧಗಳನ್ನ ಬರೀಬೇಕು ಅನಿಸುತ್ತೆ, ಇವನ್ ನಾಳೆ ಕೆ ಎ ಎಸ್ಗಾಗಿರ್ಬೋದು, ಯು ಪಿ ಎಸ್ ಸಿ ಒಳಗಂತೂ ಬರೀ ಅಂಥವೇ ಕೇಳ್ತಾರೆ. ಇವತ್ತು ಸಂತೋಷವು ಏನು happiness is a state of mind, it won't come from outside. So ಅಂಥ ಒಂದು ಪ್ರಬಂಧವನ್ನು five forty five P S I ಎಕ್ಸಾಮಲ್ಲಿ ಕೇಳಿದರು ಫ್ರೆಂಡ್ಸ್. ಓಕೆ, ಸೊ ಅಂಥ ಒಂದು ಪ್ರಬಂಧಗಳನ್ನು ಈ ಪುಸ್ತಕದಲ್ಲಿ ನೀಡಲಾಗಿದೆ. ನೀವು ಜಸ್ಟ್ ಸಿ the content, ಒಂದು ಸಾರ್ತಿ ನೀವು ನೋಡ್ರಿ, ಓಕೆ, ನಿಮಗೆ ಗೊತ್ತಾಗುತ್ತೆ. ಕಂಟೆಂಟ್ಸ್ ಯಾವುದೇ ಚ ಯಾರೇ ಚೆನ್ನಾಗಿ ಮಾಡಲಿ ಫ್ರೆಂಡ್ಸ್, ಆ ಪುಸ್ತಕಗಳನ್ನ ಓದ್ರಿ, ನಿಮಗೆ ಉಪಯೋಗ ಆಗುತ್ತೆ. ಆ್ಯಂಡ್ ನಮ್ಮ ಇನ್ಸ್ಟಿಟ್ಯೂಟಿಂದ ಸಕ್ಸಸ್ ಆದಂಥ ವಿದ್ಯಾರ್ಥಿಗಳ ಒಂದು ಒಪಿನಿಯನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. And this is all O the ಪ್ರಬಂಧ ಪುಸ್ತಕ ಫ್ರೆಂಡ್ಸ್. ಸೊ ಯಾರ್ಯಾರು ಇನ್ನೂ ತೊಗೊಂಡಿಲ್ಲ, ಆದಷ್ಟು ಬೇಗ ನಿಮ್ಮ ಒಂದು ಕಾಪಿನ ತೊಗೊಳ್ರಿ. ಎಲ್ಲ ಕರೆಂಟ್ ಪ್ರಬಂಧಗಳನ್ನ ಏನು ಮಾಡೀನಿ ಆ ಪ್ರಬಂಧಗಳನ್ನು ಒಂದು ಸರ್ತಿ ನೋಡ್ರಿ. ಇವತ್ತು ಕೂಡ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ವಿದ್ಯಾರ್ಥಿಗಳು ಯಾರ್ಯಾರು ಚೆನ್ನಾಗಿ ಪ್ರಬಂಧಗಳನ್ನು ಬರೆದಿದ್ದಾರೆ, ಓಕೆ, ಇವನ್ ನೆಕ್ಸ್ಟ್ ಟೆಸ್ಟಿಂದ ನಾವು ಕೆ ಎ ಯಾವ ಥರ ಮಾಡೆಲ್ ಇದೆ ಅಲ್ವಾ, ಲೈ ಲೈನ್ ಎಲ್ಲ ಎಸ್ ಎ ಬರೀಲಿಕ್ಕೆ ನಿಮಗೆ ಲೈನ್ ಇದ್ದಂಥ ಪೇಜನ್ನು ಕೊಟ್ಟಿದ್ರು. ಓಕೆ, ಆ ಲೈನ್ ಇದ್ದಂಥ ಪೇಜ್ಗಳನ್ನು ಕೊಟ್ಟು ಕೂಡ ವಿದ್ಯಾರ್ಥಿಗಳಿಂದ ಬರೆಸ್ತಾ ಇದ್ದೀನಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಯಾರ್ಯಾರು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ನಿನ್ನೆ ಏನು ಆಗಿದೆ ಎಕ್ಸಾಮ್ ಅದ್ರ ಬಗ್ಗೆ ಇವತ್ತು ನಾನು ಮಾತಾಡಬೇಕಾಗಿದೆ. ಸೊ ಯಾರ್ಯಾರು ಚೆನ್ನಾಗೆಲ್ಲ ಬರೆದಿದ್ದಾರೆ ನೋಡಿ. ತೀವ್ರ ಹವಾಮಾನ ಘಟನೆಗಳ ಮೇಲೆ ಜಾಗತಿಕ ಪರಿಣಾಮ ಅಂತ ಹೇಳ್ಬಿಟ್ಟು ಈ ಎಸ್ಸೆನ ನಾನು ಆಲ್ರೆಡಿ ಯೂಟ್ಯೂಬ್ ಒಳಗೂ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಈ ಇದನ್ನು ಮಾಡಲಿಕ್ಕೆ ಮೂಲ ಕಾರಣನೇ ಏನು ಅಂದರೆ, ಒಂದನೇದು ನಿಮಗೆ ಪ್ರಬಂಧ ಬರೀಲಿಕ್ಕೆ ಇಷ್ಟೆಲ್ಲ ಗೊತ್ತಿರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ನೀವು ಎಲ್ಲಿದೋ ಇನ್ಫಾರ್ಮೇಷನ್ ಓದಿ ಡಂಪ್ ಮಾಡೋದು ಬೇಡ. ನನ್ನ ಎಸ್ಸೆನೂ ಕಾಪಿ ಮಾಡೋಂಗಿಲ್ಲ, ಬೇರೆಯವ್ರ ಎಸ್ಸೆನೂ ಕಾಪಿ ಮಾಡೋಂಗಿಲ್ಲ. ಸೊ ಹೀಟ್ ವೇವ್ಸ್, ಓಕೆ, ಇಂಡಿಯಾದೊಳಗೆ ಹೀಟ್ ವೇವ್ಸ್, ವರ್ಲ್ಡ್ ಒಳಗೆ heat waves, Saudi Arabia based heat waves problem. Okay, heat waves problem ಜಗತ್ತಿನಾದ್ಯಂತ ಆಗ್ತಾ ಇದೆ. ಸೊ why heat ವೇವ್ಸಿಂದ ಏನೇನು ಪರಿಣಾಮಗಳಾಗ್ತವೆ, ಯಾಕೆ ಸಮಸ್ಯೆ ಆಗ್ತಾ ಇದೆ? ಓಕೆ, ಒಂದು ಹೀಟ್ ವೇವ್ಸ್, ಇನ್ನೊಂದು ಫ್ಲಡ್. ಓಕೆ, ಸೊ ಫ್ಲಡ್ ಆಗ್ತಿದೆ, ಫ್ಲ್ಯಾಶ್ ಫ್ಲಡ್ ಆಗ್ತಾ ಇದೆ, ಓಕೆ, ಅರ್ತ್ ಕ್ವಿಕ್ ಆಗ್ತಾ ಇದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ. ಈ ಥರ ನೈಸರ್ಗಿಕ ವಿಕೋಪಗಳು ಆಗ್ತಿದ್ದಾವೆ, ಅದ್ರ ಜೊತೆಗೆ ಮ್ಯಾನ್ ಮೇಡ್ ಡಿಸಾಸ್ಟರ್ಗಳು ಆಗ್ತಿದ್ದಾವೆ. ತೀವ್ರ ಹಮಾ ಹವಾಮಾನ ಘಟನೆಗಳು ಅಂದರೆ ಇವೆಲ್ಲ ಜಗತ್ತಿನೊಳಗೆ ಆಗ್ತಾ ಇರುವಂಥ ಕಾರ್ಬನ್ ಡೈಆಕ್ಸೈಡ್ ತೀವ್ರವಾಗಿ ಇನ್ಕ್ರೀಸ್ ಆಗ್ತಾ ಇದೆ. ತೀವ್ರ ಹವಾಮಾನ ಘಟನೆಗಳ ಮೇಲೆ ಜಾಗತಿಕ ಪರಿಣಾಮ, ಓಕೆ, ಸೊ ಜಾಗತಿಕ ತಾಪಮಾನದ ಪರಿಣಾಮ ಏನೇನೆಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಬರೆದಿದ್ದು. ಸೊ ಇವರು ಯಾವ ಥರ ಶುರು ಮಾಡಿದ್ದಾರೆ, ಒಬ್ಬರು ವಿದ್ಯಾರ್ಥಿ ಎಕ್ಸಾಮ್ ಬರೆದಿದ್ದು. ಇಂದು.
ಮಾನವ ಮಾನವನಿಗೆ ಏನು ಬೇಕು, ಓಕೆ, ಅದನ್ನೆಲ್ಲ ನಮಗೆ ಈ ಒಂದು ಪರಿಸರ ಪೂರೈಸ್ತಾ ಇದೆ. ಮಾನವನ ಆಸೆಗೆ ಬೇಕಾಗಿದ್ದು ಎಲ್ಲ ಇದ್ದಾವೆ, ಬಟ್ ಮಾನವನ ದುರಾಸೆಗೆ ಬೇಕಾಗಿದ್ದು ಇಲ್ಲ. ದುರಾಸೆನ ಮಾಡೋಕ್ಕೆ ಹೋಗಿದ್ದಕ್ಕೆ ಇವೆಲ್ಲ ಆಗ್ತಾ ಇರೋದು. ಇಂದು ನಾವು ಏನು ಮಾಡುತ್ತೇವೋ ಎನ್ನುವುದರ ಮೇಲೆ ನಮ್ಮ ನಾಳೆ ಓಕೆ ನಿರ್ಧಾರವಾಗುತ್ತದೆ. Okay, very important. ಇವತ್ತು ನಾವು ಏನು ಮಾಡ್ತೀವಿ ಅದರೊಳಗೂ ಪರಿಸರದ ಜೊತೆಗೆ ಹೆಂಗಿರ್ತೀವಿ ಅದ್ರ ಮೇಲೆ ನಮ್ಮ ನಾಳೆ ನಿರ್ಧಾರ ಆಗ್ತದೆ. ಓಕೆ, ನೀವು ಕೊಟೇಶನಿಂದನೂ ಶುರು ಮಾಡ್ಬೋದು, ಒಂದು ಸ್ಟೋರಿಯಿಂದನೂ ಶುರು ಮಾಡ್ಬೋದು. ನಾನು ನಾಲ್ಕೈದು ಪೇಪರ್ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲರೂ ಬೇರೆ ಬೇರೆ ದಾರಿಯಿಂದ ಶುರು ಮಾಡಿದ್ದಾರೆ ಫ್ರೆಂಡ್ಸ್. ಓಕೆ, ಇಪ್ಪತ್ತೊಂದನೇ ಶತಮಾನ, ಓಕೆ, ಇಪ್ಪತ್ತನೇ ಶತಮಾನದಲ್ಲಿ ಈ ಒಂದು ಕೈಗಾರಿಕರಣ ಪ್ರಾರಂಭ ಆಗಿ ಇಪ್ಪತ್ತೊಂದನೇ ಶತಮಾನಕ್ಕೆ ಎಂಟ್ರಿ ಆಗಿದ್ದೀವಿ. ನಾಲ್ಕನೆಯ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಒಳಗೆ ಇದ್ದೀವಿ. ಸೊ ಇವೆಲ್ಲ ಮಾನವನ ಚಟುವಟಿಕೆಗಳಿಂದಾಗಿ, ಅದರೊಳಗೂ ಕೈಗಾರೀಕರಣದಿಂದಾಗಿ ವಿವಿಧ ರಾಷ್ಟ್ರಗಳು ಏನು ಕೈಗಾರಿಕೆ ನಾ ಮುಂದೆ ತಾ ಮುಂದೆ ಅನ್ನೋ ಹಾಗೆ ಕೈಗಾರಿಕಾ ಅಭಿವೃದ್ಧಿಗಳನ್ನ ಏನು ಮಾಡ್ತಿದ್ದಾರೆ. ಸೊ ಈ ಕಾರಣಕ್ಕಾಗಿ ಇವತ್ತು ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತಾಯಿದೆ. ಜಾಗತಿಕ ತಾಪಮಾನದಿಂದಾಗಿ ಅನೇಕ ಎಫರ್ಟ್ ಏನು ವ್ಯತ್ಯಾಸಗಳು ಆಗ್ತಿದ್ದಾವೆ. Okay, so C F C production ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ಮನುಷ್ಯ ಮನೆ ಬಿಟ್ಟು ಹೊರಗೆ ಹೋಗುವಂಥ ಅವಶ್ಯಕತೆ ಬರ್ತಾ ಇಲ್ಲ. ಓಕೆ, ಸೊ ಇದರಿಂದ ಗ್ರೀನ್ ಹೌಸ್ ಗ್ಯಾಸಸ್ ಎಮಿಷನ್ ಏನು ಗ್ರೀನ್ ಹೌಸ್ ಈ ಸೂರ್ಯನಿಂದ ಬರ್ತಾ ಇರುವಂಥ ಕಿರಣಗಳು ಭೂಮಿಗೆ ಬಡಿದು ಏನು ಎಲ್ಬಿಡೋ ವಾಪಸ್ ಏನು ಹೋಗ್ತವೆ. ಸೊ ವಾಪಸ್ ಹೋಗಬೇಕಾದ್ರೆ ಇವುಗಳನ್ನು ಮರೆ ಮಾಡಲಾಗುತ್ತೆ. ಹೀಗಾಗಿ ಸೊ ಭೂಮಿಯಲ್ಲಿ ಹೀಟ್ ಹೆಚ್ಚಿಗೆ ಆಗ್ತಾ ಇದೆ. ನೀವು ಇದೇ ಥರ ಪಿಕ್ಚರ್ ಮಾಡಿನೂ ಕೂಡ ತೋರಿಸ್ಬೋದು ಫ್ರೆಂಡ್ಸ್. ಪಿಕ್ಚರ್ ಮಾಡಿದ್ರೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವ್ರೇನು ಮಾಡಿದ್ದಾರೆ, ಜಾಗತಿಕ ತಾಪಮಾನಕ್ಕೆ ಕಾರಣಗಳು, ಮಾನವ ನಿರ್ಮಿತ ಕಾರಣಗಳು, ನೈಸರ್ಗಿಕ ಕಾರಣಗಳು. ಓಕೆ, ಸೊ ನೀವು ಕೂಡ ಈ ಥರ ಮಾಡ್ಬೋದು, ಈ ಥರ ಡಿಮಾರ್ಕೇಶನ್ನ ಮಾಡ್ಬೋದು. Something different friends. Okay, ಎಲ್ಲರೂ ಪ್ರತಿಯೊಬ್ಬರು ಸೇಮ್ ಎಸ್ಸೆನ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗೋದಿಲ್ಲ. What difference you are making, okay, different expression ಹೆಂಗೆ ಮಾಡ್ತಿದ್ದೀರಾ. ಕೈಗಾರಿಕಾ ಸ್ಥಾಪನೆ ಆಗಿರ್ಬೋದು, ಅತಿಯಾದ ಏನೋ ವಾಹನ ಬಳಕೆ ಆಗಿರ್ಬೋದು, ಆಮೇಲೆ ಐಷಾರಾಮಿ ವಸ್ತುಗಳಾಗಿರ್ಬೋದು, ಶಕ್ತಿಯುತ ಕಟ್ಟಡಗಳಾಗಿರ್ಬೋದು, ಓಕೆ, ಕಲ್ಲಿದ್ದಲನ್ನೇ ಹೆಚ್ಚು ಬಳಕೆ ಆಗಿರ್ಬೋದು, ತ್ಯಾಜ್ಯ ವಿಲೇವಾರಿ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಮಾನವ ನಿರ್ಮಿತ ಕಾರಣಗಳು, ಓಕೆ, ಜ್ವಾಲಾಮುಖಿ, ಓಕೆ, ನೀರಾವೆ, ಕಾಡ್ಗಿಚ್ಚು, ಓಕೆ, ಹಿಮ ಕರಗುವಿಕೆ, ಇವೆಲ್ಲ ನೈಸರ್ಗಿಕವಾಗಿ ಆಗ್ತಾ ಇರುವಂಥವು. ಸೊ ಮಾನವ ನಿರ್ಮಿತ ಕಾರಣಗಳನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಓಕೆ, ಸೊ ಆಮೇಲೆ ನೈಸರ್ಗಿಕ ವಿಕೋಪಗಳನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೀಗೆ ಬರಿಬೇಕು, ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು. ಮತ್ತು ಇವ್ರು ನೋಡಿ, ಜಾಗತಿಕ ತಾಪಮಾನದ ಪರಿಣಾಮಗಳು ಏನೇನಾಗ್ತವೆ, ಮರಣ ದರದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ, ಹೆಚ್ಚಿಗೆ ರೋಗಗಳು ಬರ್ತಿದ್ದಾವೆ, ಓಕೆ, ಗೊತ್ ಎಂದೂ ಕೇಳದೇ ಇರುವಂಥ ರೋಗಗಳು ಬರ್ತಿದ್ದಾವೆ. ಸೊ ನೈಸರ್ಗಿಕ ಈ ಒಂದು ಬರಡಾಗುವಿಕೆ ಅಥವಾ ಡೆಸರ್ಟಿಫಿಕೇಷನ್ ಆಗ್ತಾ ಇರೋದು, ಹವಾಮಾನ ಬದಲಾವಣೆ ಆಗೋದು, ಓಕೆ, ಸೊ ಪರಿಸರಕ್ಕೆ ಒಂದು ಬೆದರಿಕೆ ಆಗೋದು, ತಾಪಮಾನದಲ್ಲಿ ಏರಿಕೆ ಆಗೋದು, ಗ್ಲೇಷಿಯರ್ ಮೆಲ್ಟ್ ಆಗೋದು, ಓಕೆ, ಏನೇನೆಲ್ಲ ನೀವು ಬರಿಬೋದು. ಓಕೆ, ಅದನ್ನೇ ಇಲ್ಲಿ ಮೇಲೆ ಈ ಥರ ಡೈಗ್ರಾಮ್ ಹಾಕಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ friends. You also have to do something different. Okay, ನೀವು ಡಿಫ್ರೆಂಟಾಗಿ ಮಾಡಿದರೆ, ನೀವು ರೀಪ್ರೆಸೆಂಟೇಷನ್ ಡಿಫ್ರೆಂಟಾಗಿ ಮಾಡಿದರೆ ಮಾತ್ರ ನೀವು ಇಂಪ್ರೂವ್ ಆಗ್ಬೋದು. ಓಕೆ, ಸೊ ಪರಿಸರ ವ್ಯವಸ್ಥೆ ಮೇಲೆ ಯಾವ ಥರ ಬೆದರಿಕೆ ಇದೆ, ಹೆಚ್ಚಿನ ಮರಣಗಳು ಆಗ್ತಿದ್ದಾವೆ, ಅಲ್ಲೇನು ಪಾಯಿಂಟ್ಸ್ ಹೇಳಿದ್ರು ಅದೇ ಪಾಯಿಂಟ್ಸ್ಗಳನ್ನ ಇವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆಮೇಲೆ ಸರ್ಕಾರ ಕೈಗೊಂಡಂಥ ಕ್ರಮಗಳಲ್ಲಿ ಇವರು ಅನೇಕ ಆ್ಯಕ್ಟ್ಸ್ಗಳನ್ನು ಬರೆದಿದ್ದಾರೆ. ಭಾರತ ಅರಣ್ಯ ಕಾಯ್ದೆ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಆಗಿರ್ಬೋದು, ಓಕೆ, ಸೊ ಜಲ ಕಾಯ್ದೆ ಆಗಿರ್ಬೋದು, ಅನೇಕ ಕಾಯ್ದೆಗಳನ್ನು ಬರೆದಿದ್ದಾರೆ. ಇಷ್ಟು ಬರಿಬೇಕಂದ್ರೆ ನೋ, ನಿಮಗೆ ಯಾವ ನೆನಪಿದಾವೆ ಅದನ್ನು ಬರೀರಿ ಫ್ರೆಂಡ್ಸ್. ಓಕೆ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದೊಳಗೂ ಏನಿದಾವೆ ಅದನ್ನು ಬರಿಬೋದು. ಆಮೇಲೆ ಲಾಸ್ಟ್ಗೆ ಬಂದುಬಿಟ್ಟು ಒಂದು ಏಳೆಂಟು ಲೈನಲ್ಲಿ ನೀವು ಕನ್ಕ್ಲೂಷನ್ನ ಮಾಡ್ಬೋದು. ಓಕೆ, ಕನ್ಕ್ಲೂಡ್ ಮಾಡ್ಬೋದು, ನಿಮ್ಮ ಎಸ್ಸೆನ ಅಲ್ಲಿಗೆ ಫಿನಿಶ್ ಮಾಡ್ಬೋದು ಗೈಸ್. ಓಕೆ, ಸೊ ಈ ಥರ ನೀವು ಒಂದು ಪ್ರಬಂಧವನ್ನು ಬರಿಬೋದು. ಓಕೆ, ಸೊ ಅದು ಆದಮೇಲೆ ನೋಡಿ ಇವರು ಎಷ್ಟು ನೀಟಾಗಿ ಟ್ರಾನ್ಸ್ಲೇಷನನ್ನು ಮಾಡಿದ್ದಾರೆ. ಇದ್ರದ್ದು ನಿನ್ನೆ ಪೇಪರು ಮತ್ತು ಇವ್ರ ಟ್ರಾನ್ಸ್ಲೇಷನ್ನು ಕೂಡ ನಾನು ನಿಮಗೆ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಸೊ ಯಾವ ಥರ ನೀಟಾಗಿ ಇದನ್ನು ಮಾಡಿದ್ದಾರೆ ನೋಡಿ. ಆಮೇಲೆ ಶಿಕ್ಷಣದ
ನಾನು ಒಂದು ಈ ಪ್ರಿಸೈಸ್ ರೈಟಿಂಗ್ನ ಕೊಟ್ಟಿದ್ದೆ. ಇಲ್ಲಿ ನಾನು ನಿಮ್ಗೆ ಏನು ತೋರಿಸ್ಬೇಕಾಗಿದೆ ಅಂದರೆ ಆಲ್ರೆಡಿ ಪ್ರಿಸೈಸ್ ರೈಟಿಂಗ್ ಬಗ್ಗೆನೇ ಹೆಂಗೆ ಮಾಡಬೇಕು ಅಂತ ಕ್ಲಾಸ್ ಹೇಳಿದ್ದೀನಿ ಫ್ರೆಂಡ್ಸ್. ಬಟ್ ನೀಟ್ನೆಸ್, ಓಕೆ, ಎಲ್ಲೂ ಕೂಡ ಬಾಕ್ಸ್ ಹೊರಗಡೆ ಬಂದಿಲ್ಲ. ನಿನ್ನೆ ಹೇಳಿದ ತಕ್ಷಣ ಭಾಳ ಜನ ನನಗೆ ನಿಮ್ಮ ಒಂದು ಫೋಟೋ ಕಾಪೀಸ್ನ ಹಾಕಿದ್ರಿ, ಸರ್ ಇದು ಚೆನ್ನಾಗಿದೆಯಾ ನೋಡಿ ಅಂತ ಹೇಳ್ಬಿಟ್ಟು. ಎಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹುಡುಗರು, ಕೆಲವೊಂದಿಷ್ಟು ಜನ ಮಾತ್ರ ಮಿಸ್ಟೇಕ್ ಮಾಡ್ತಾರೆ ಬಾಕ್ಸ್ ಹೊರಗಡೆ ಬರೆಯೋದು ಅದನ್ನೆಲ್ಲ. ಬಟ್ ಇದು ನೋಡಿ ಯಾವ ಥರ ಮಾಡಿದ್ದಾರೆ ಅವರು ಅಂತ ನೀವು ನೋಡಿ ಫ್ರೆಂಡ್ಸ್, ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆ, ಸೊ ಐಡಿಯಾ ನೋಡಿ ಕಲ್ಕೋಬೇಕು. ನೋಡಿ ಇವರು ಕೂಡ ಯಾವ್ದು ಬರೆದಿದ್ದಾರೆ, ಇಂಗ್ಲೀಷ್ ಮೀಡಿಯಂನಲ್ಲಿ ಯಾರ್ಯಾರು ಬರೀತಿದ್ರು ಸೊ ಅವ್ರಿಗೆ ಎಸ್ಸೆ ತೋರಿಸ್ತಾ ಇದ್ದೀನಿ. Impact of global warming on extreme weather events. Okay, ಯಾವ ಥರ ಇಂಪ್ಯಾಕ್ಟ್ ಆಗ್ತಿದ್ದಾವೆ. See, Conference of Parties is a multi national organisation for setting the targets related to environment. So ಇವರು ಈ ಥರ ಶುರು ಮಾಡಿದ್ದಾರೆ. ಓಕೆ, ಸೊ ನೀವು ಯಾವ ಥರ ಆದರೂ ಶುರು ಮಾಡಿ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿರಬೇಕು, ಎಲ್ಲರೂ ಸೇಮ್ ಶುರು ಮಾಡಬಾರ್ದು. ಸೊ ಭಾಳ ಜನ ಏನು ಮಾಡ್ತಾರೆ, ಅದೇ ಸೇಮ್ ಸೇಮ್ ಕೊಟೇಶನ್ ಎಲ್ಲ ಹಾಕಿ ಮಾಡ್ತೀರಾ, ಬಟ್ ನೋ, ಡಿಫ್ರೆಂಟ್ ಆಗಿ ಮಾಡಬೇಕು. Okay, global warming can be defined as increase in the overall temperature of the earth. Okay, ಆ ಥರ ಅದ್ರ ಮೀನಿಂಗ್ನ ಬರೆದಿದ್ದಾರೆ. ಜಸ್ಟ್ ಸಿ the diagram, ಈ ಥರ ಡೈಗ್ರಾಮ್ ನೋಡಿ ಅವ್ರು ಹೆಂಗೆ ಹಾಕಿದ್ದಾರೆ. ಓಕೆ, ಸನ್ ಆಮೇಲೆ ಅರ್ತ್ ಒಂದು ಫೋಟೋ ಮಾಡಿ ಗ್ರೀನ್ ಹೌಸ್ ಗ್ಯಾಸ್ದೆಲ್ಲ ಹೆಂಗೆ ಟ್ರ್ಯಾಪ್ ಮಾಡ್ತವೆ ಅಂತ ಹೇಳ್ಬಿಟ್ಟು. ಸೊ ಬಂದಿರುವಂಥ ಸೂರ್ಯನಿಂದ ಬಂದಿರುವಂಥ ರೇಸ್. ಓಕೆ, ಜಸ್ಟ್ ನೀವು ಕೂಡ ಇದಕ್ಕಿಂತನೂ ಇನೋವೇಟಿವ್ ಆಗಿ ನಿಮಗೂ ಏನು ಬರುತ್ತೆ ಅದನ್ನು ಮಾಡ್ಬೋದು ಫ್ರೆಂಡ್ಸ್. ಓಕೆ, ಒಬ್ಬರು ಮಾಡಿದ್ದನ್ನು ನಿಮಗೆ ತೋರಿಸ್ತಿದ್ದೀನಿ. ಈ ಥರ ಮಾಡಿದರೆ you will fetch good marks. Okay, so K A S L ಆಗಿರ್ಬೋದು, ಪಿ ಎಸ್ I L ಆಗಿರ್ಬೋದು, ನಿಮಗೆ ಮುಂಬರುವಂಥ ಎಲ್ಲ ಎಕ್ಸಾಮ್. ಅದು ಆದಮೇಲೆ ಎಕ್ಸ್ಪ್ಲೇನ್ ಮಾಡಿರಿ ಯಾವ್ಯಾವ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ ಇದ್ದಾವೆ, ಹೀಟ್ ವೇವ್ಸ್ ಆಗಿರಬಹುದು. Example, recently metropolitan cities like Kolkata, Bangalore, Delhi, Chennai. Okay, so heat waves in these African and even Rajasthan. Okay, ಆ ಒಂದು ಗಳಲ್ಲೂ ಮತ್ತು ರಾಜ್ಯಗಳಲ್ಲೂ ಕೂಡ ಹೆಚ್ಚಿಗೆ ಆಗಿದ್ದನ್ನು ನಾವು ಕಾಣ್ತೀವಿ. ಫ್ಲಡ್ಸ್, ಓಕೆ, ಹಳ್ಳಿಗೆ ಹಳ್ಳಿನೇ ಹರ್ಕೊಂಡು ಹೋಗಿದ್ದನ್ನು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಈ ಒಂದು ಏನು ಪ್ರವಾಹ ಆಗ್ತಾ ಇರೋದು, ಆಮೇಲೆ ಡ್ರೌಟ್, ಓಕೆ, ಸೊ ಮಳೆಗಾಲ ಆಗದೆ ಇರೋದು. ಓಕೆ, ಸೊ ಆಫ್ರಿಕಾ ಇದರ ಸಮಸ್ಯೆಯಿಂದ ಬಳಲ್ತಾ ಇದೆ. Tsunami, yes, tsunami can also occur. Landslide, Japan, ಈ ಲ್ಯಾಂಡ್ಸ್ಲೈಡ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ our Kerala's Wayanad, such a beautiful place friends. Okay, Himachal Pradesh, Uttarakhand, Wayanad. Okay, and then El Nino, El Nino and La Nino one or the other way. So ಎರಡು ಒಂದಿಲ್ಲ ಒಂದು ವರ್ಷದಲ್ಲಿ ಇಫೆಕ್ಟ್ ಆಗ್ತಿದ್ದಾವೆ. And impact on jet streams, easterlies and westerlies. Okay, ಯಾವ ಥರ ಇವು ಇಂಪ್ಯಾಕ್ಟ್ ಆಗ್ತಿದ್ದಾವೆ ಅನ್ನೋದನ್ನು ನೋಡ್ರಿ. ಆಮೇಲೆ ಸಾಯಿಲ್ ಇರೋಜನ್ ಆಗ್ತಾ ಇದೆ. ಎಸ್, ಇವೆಲ್ಲ ಇಂಪ್ಯಾಕ್ಟ್ಗಳು ಎಕ್ಸಾಂಪಲ್ ವಿತ್ ಎಕ್ಸಾಂಪಲ್ ನೀವು ಬರಿಬೋದು ಫ್ರೆಂಡ್ಸ್. ಓಕೆ, ಸಿ ಲೆವೆಲಲ್ಲಿ ರೈಸ್ ಆಗ್ತಾ ಇದೆ, ಕ್ಲೌಡ್ ಆಗ್ತಾ ಇದೆ. Example is again Himachal Pradesh. Volcanic eruption ಆಗ್ತಾ ಇದೆ. Okay, so Mount Kilimanjaro is Africa's ಒಂದು ಆ್ಯಕ್ಟಿವ್ ವಾಲ್ಕೆನೋ ಏನಿದೆ ಅದು ಬರ್ಸ್ಟ್ ಆಗಿದ್ದನ್ನು ನೋಡ್ತೀವಿ. ಓಕೆ, ಮೌಂಟ್ ಕಿಲಿಮಂಜಾರೋ ಬಗ್ಗೆ ಬರಿಬೋದು. Any any example you know, so ಅದನ್ನು ಬರಿಬೋದು. ಅದು ಆದಮೇಲೆ ನೋಡಿ ಇವರು ಯಾವ ಥರ ಒಂದು ಏಳೆಂಟು ಲೈನ್ ಬರೆದು ಕನ್ಕ್ಲೂಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆನೂ ಬರೆಯೋ ಅವಶ್ಯಕತೆ ಇಲ್ಲ, ಒಂದು ಹೋಪಿಂದ ಕನ್ಕ್ಲೂಷನ್ ಮಾಡಬೇಕು friends. Okay, this is the pattern I want to show you, that's just okay. ಯಾವ ಥರ ಬರೆದಿದ್ದಾರೆ ಅದನ್ನು ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಇವರು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಆಗಿದ್ದರಿಂದ ಇವ್ರಿಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಬರೋದಿಲ್ಲ ಅಂತ ಹೇಳ್ತಿದ್ರು ಗೈಸ್. ಬಟ್ ಸಿ, ಚೆನ್ನಾಗಿ ಮಾಡ್ತಿದ್ದಾರೆ. ಯಾಕೆ ಮಾಡೋಕ್ಕೆ ಸಾಧ್ಯ ಆಗಿದ್ದು ಅಂದರೆ ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿದ್ದಕ್ಕೆ. If some person is practicing daily, then everything will change. Okay, every day small steps. If you take any, if you do any work every day, that will change. Every day ನೀವು ಎಕ್ಸಸೈಸ್ ಮಾಡೋದಾಗಿರ್ಬೋದು, ಎವ್ರಿ ಡೇ ಬರೆಯೋದಾಗಿರ್ಬೋದು, ಓದೋದಾಗಿರ್ಬೋದು, ಅದರಿಂದ ಡೆಫಿನೆಟ್ಲಿ ಬದಲಾವಣೆ ಬಂದೇ ಬರ್ತವೆ friends. Okay, so that is the power of
working daily. Okay, ನೋಡಿ ಯಾವ ಥರ ಅವರು ಕರೆಕ್ಟಾಗಿ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಆಮೇಲೆ ಸಿ the discipline, ಇದನ್ನು ನಾನು ಭಾಳ ಜನಕ್ಕೆ ತೋರಿಸ್ಬೇಕಾಗಿದೆ. ಅವರು ಯಾವ ಥರ ಏನು ಮಿಸ್ಟೇಕ್ ಇಲ್ಲದೇ ಯಾವ ಥರ ಮಾಡಿದ್ದಾರೆ ನೋಡಿ. ಓಕೆ, ಅಂದರೆ ಎಲ್ಲೂ ಕಾಟ್ ಹಾಕ್ದೇನೆ. ಓಕೆ, ಆಮೇಲೆ ಕನ್ನಡದಿಂದ ಇಂಗ್ಲೀಷ್ಗಂತೂ ಇವರು ಚೆನ್ನಾಗಿ ಮಾಡೇ ಮಾಡ್ತಾರೆ ಆ್ಯಂಡ್ that's good. ಹಾಂ, ಆಮೇಲೆ ನಿನ್ನೆ ರೇ ಈ ಒಂದು ಟ್ರಾನ್ಸ್ಲೇಷನ್ ಕ್ಲಾಸ್ ಮಾಡಿದ ಮೇಲೆ ಭಾಳ ಜನ ಹೇಳ್ತಾ ಇದ್ರಿ ಲೈಕ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡೋ ಮುಂದೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಈ ಸಮಯದೊಳಗೆ ಅದಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಿಮಗೆ ಎಷ್ಟು ಗೊತ್ತಿದೆಯೋ ಎಷ್ಟು ಬರುತ್ತೋ ಸೊ ಅಷ್ಟು ಟ್ರಾನ್ಸ್ಲೇಷನ್ನ ಮಾಡಿ, that is more than enough. Okay, so ಎದಕ್ಕಂದರೆ ಈಗ ಏನಾದರೂ ನೀವು ನೆಗೆಟಿವ್ ವಿಚಾರ ಮಾಡಿದರೆ ನಂಗೆ ಬರೋದಿಲ್ಲ ಅಂದ್ಕೊಂಡ್ರೆ then egg finish, exam finish ಆದಂಗೆ. ಓಕೆ, ಸೊ ಶಿಕ್ಷಣದ ಮಹತ್ವವನ್ನು ಕುರಿತು, ಶಿಕ್ಷಣದ ಹಕ್ಕನ್ನು ಕುರಿತು ಇರುವಂಥ ಒಂದು ಪ್ರಿಸೈಸ್ ರೇಟಿಂಗನ್ನು ನೋಡಿ ಅವ್ರು ಹೇಗೆ ಬರೆದಿದ್ದಾರೆ. ಓಕೆ, ಸೊ ಈ ಥರ ನೀವು ನೀಟಾಗಿ ಮಾಡಿದರೆ definitely will get very good marks. Okay, ಆಮೇಲೆ ಇಲ್ಲಿ ಇನ್ನೊಂದು ಪೇಪರ್ ಬಂದು ನೋಡಿ, ಇವರು ಕನ್ನಡದಿಂದ ಇಂಗ್ಲೀಷ್ಗೆ ಯಾವ ಥರ ಮಾಡಿದ್ದಾರೆ. ಓಕೆ, ವೆರಿ ರೇರ್ಲಿ ಅದೇನೋ ಡಿಸಿಪ್ಲಿನ್ನ ಅವರು ವೈಲೇಟ್ ಮಾಡಿರ್ಬೋದು, but rest of the time, most of the time ಡಿಸಿಪ್ಲಿನ್ನ maintain ಮಾಡಿದ್ದಾರೆ ಗೈಸ್. ಇವನ್ ಕನ್ನಡದಿಂದ ಇಂಗ್ಲೀಷ್ಗೂ ಕೂಡ ನೋಡ್ರಿ ನೀವು, ಕಾಟ್ ಹಾಕ್ತೇನೆ ಹೇಗೆ ಮಾಡಿದ್ದಾರೆ. ಫೈವ್ ಫೋರ್ಟಿ ಫೈವಲ್ಲಿ ಪಾಸ್ ಆದಂಥ ಅಭ್ಯರ್ಥಿಗಳೆಲ್ಲರೂ ಸೊ ಡಿಸಿಪ್ಲಿನ್ನ definitely exam DC with discipline ಬರೀತಿದ್ದಾರೆ friends. ತೀವ್ರ ಹವಾಮಾನ ಘಟನೆಗಳ ಮೇಲೆ ಜಾಗತಿಕ ತಾಪಮಾನದ ಪರಿಣಾಮ, ಇವರು ಕೂಡ ಇದೇ ಎಸ್ಸೆನ ಬರೆದಿದ್ದಾರೆ, but see the discipline. Okay, ಭಾರತದಲ್ಲಿ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚಾಗ್ತಿದೆ. ಹೆಂಗೆ ಜನಸಂಖ್ಯೆ ಹೆಚ್ಚಾಗುತ್ತೋ ಹಂಗೆ ವ್ಯೂಟ್ ಹೀಟ್ ವೇವ್ಸ್ಗಳ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಓಕೆ, ಪ್ಯಾರಾಗ್ರಾಫ್ ಮಾಡಬೇಕು, ಒಂದು ಪೇಜ್ ಒಳಗೆ ಮಿನಿಮಮ್ ಟೂ ತ್ರೀ ಪ್ಯಾರಾಗ್ರಾಫ್ಸ್ ಆದರೂ ಮಾಡಬೇಕು. ಓಕೆ, ಟೂ ಮಾಡಿ, ಸೊ ಇಲ್ಲಾಂದರೆ ತ್ರೀ ಮಾಡಿದರೂ that is also good. Okay, two three paragraph ಮಾಡಿ ನೀವು ಬರಿಬೇಕು. ಸೊ ಏನೇನು ಪರಿಣಾಮಗಳಾಗ್ತಿವೆ, ಪ್ರವಾಹಗಳಾಗ್ತಿವೆ, ಅತಿವೃಷ್ಟಿ, ಅನಾವೃಷ್ಟಿ, ಜೀವವೈವಿಧ್ಯಗಳ ನಾಶ ಆಗ್ತಾಯಿದೆ, ಜಲ ಮಾಲಿನ್ಯ ಆಗ್ತಾಯಿದೆ, ಭೂಕುಸಿತ ಆಗ್ತಾಯಿದೆ, ಓಝೋನ್ ಪದರ ನಾಶ ಆಗ್ತಾಯಿದೆ. ಓಕೆ, ಸೊ ಆಮೇಲೆ ಈ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣಗಳನ್ನು ಕುರಿತು ಕೂಡ ಇವರು ಬರೆದಿದ್ದಾರೆ ಫ್ರೆಂಡ್ಸ್. ಜಸ್ಟ್ ಮೆನ್ಷನ್ ರೀಸನ್ಸ್ನ ಎಕ್ಸ್ಪ್ಲೇನ್ ಮಾಡಿಲ್ಲ ನೋಡಿ, that's important. Okay, ಅದು ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ. ಜಾಗತಿಕ ತಾಪಮಾನಕ್ಕೆ ಏನೇನು ಕಾರಣಗಳು, ಅನಿಲಗಳು ಯಾವ್ಯಾವ ಕಾರಣ ಆಗಿದ್ದಾವೆ, that is ozone, carbon dioxide, okay, so sulphur dioxide ಆಗಿರ್ಬೋದು, ಕ್ಲೋರೋಫ್ಲೋರೋಕಾರ್ಬನ್ಸ್ ಆಗಿರ್ಬೋದು, ಇವೆಲ್ಲ ಇವಕ್ಕೆ ಕಾರಣ ಇದ್ದಾವೆ. ಬಟ್ ರೀಪ್ರೆಸೆಂಟೇಷನ್ ನೋಡಿ ಫ್ರೆಂಡ್ಸ್, ಇದನ್ನೇ ನಾನು ನಿಮಗೆ ತೋರಿಸ್ಬೇಕಾಗಿತ್ತು. ಓಕೆ, ಯಾವ ಥರ ರೀಪ್ರೆಸೆಂಟ್ ಮಾಡಿದ್ದಾರೆ. ಓಕೆ, ಸೊ ಈ ಥರ ನೀವು ಕೂಡ ಡಿಫ್ರೆಂಟಾಗಿ ಮಾಡಿದರೆ will fetch good marks. Okay, ಆಮೇಲೆ ನೋಡಿ ಪ್ರಿಸೈಸ್ ರೈಟಿಂಗ್, ಸೊ ಅವರ ಅಪ್ರೋಚ್ ಹೆಂಗಿದೆ ನೋಡಿ. ಸೊ ಅದನ್ನು ನೋಡಿ ಭಾಳ ಜನ ನೀವು ಕೂಡ ಮನೆಯೊಳಗೆ ಕೂತು ಓವರ್ ಆಲ್ ಸ್ಟೋರಿಯನ್ನು ಓದಿ ನಿಮ್ಮದೇ ಭಾಷೆಯೊಳಗೆ ಸಬ್ಸ್ಟಿಟ್ಯೂಟ್ ವರ್ಡ್ನ ಬಳಸಿ ನೀವು ಇದನ್ನು ಬರಿಬೋದು ಫ್ರೆಂಡ್ಸ್. ಓಕೆ, ಮತ್ತೆ ಒಬ್ಬರದ್ದು ಪೇಪರ್ ಇದೆ ನೋಡಿ, ತೀವ್ರ ಹವಾಮಾನ ಘಟನೆಗಳ ಮೇಲೆ ಜಾಗತಿಕ ತಾಪಮಾನದ ಪರಿಣಾಮ, ಎಂಟು ಎಂಟು ಲೈನ್ ಇವರು ಇಂಟ್ರೊಡಕ್ಷನ್ ಬರೆದಿದ್ದಾರೆ.
ಈ ಒಂದು ಪೇಜಲ್ಲಿ ಎರಡು ಓಕೆ ಫ್ಯಾಕ್ಟ್ಸ್ನು ಬರೆದಿದ್ದಾರೆ, ಎರಡು ಪ್ಯಾರಾಗ್ರಾಫ್ ಮಾಡಿದ್ದಾರೆ. ನೀವು ಕೂಡ ಪ್ಯಾರಾಗ್ರಾಫ್ ಮಾಡಿ ಬರೀಬೇಕು. ಭಾಳ ಜನ ಬರೀತಾರೆ, ಹುಯ್ಯಿ ಅಂತ ಪೇಜ್ ತುಂಬಿರ್ತಾರೆ. No, that is not going to work. Okay, so ಜಾಗತಿಕ ತಾಪಮಾನ ಎಂದರೇನು ಅಂತ ಬರೆದಿದ್ದಾರೆ, ಬಟ್ ಅವಶ್ಯಕತೆ ಇಲ್ಲ ಗೈಸ್. ಓಕೆ, ಹಾಗೆ ಅಂದರೆ ಏನು ಅರ್ಥ, ಅವು ವಾಕ್ಯ ಅವೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ. ಓಕೆ, ಜಾಗತಿಕ ತಾಪಮಾನದ ನಕ್ಷೆ ನೋಡಿ, ಅವರು ಯಾವ ಥರ ಡಿಫ್ರೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. That is what makes difference guys. Okay, ಜಾಗತಿಕ ತಾಪಮಾನದ ಪರಿಣಾಮಗಳೇನೇನ? ಸೊ ಪರಿಣಾಮಗಳು ನೋಡೋದಾದರೆ ಸಮುದ್ರ ಮಟ್ಟದಲ್ಲಿ ಡೆಫಿನೆಟ್ಲಿ ಏರಿಕೆ ಆಗ್ತಾ ಇದೆ. ಆಮೇಲೆ ಮಳೆಯ ಕೊರತೆ ಆಗ್ತಾ ಇದೆ, ಇವತ್ತು ಮಳೆಗಾಲದಲ್ಲಿ ಹೆಚ್ಚು ಕಡಿಮೆ ಆಗ್ತಿದ್ದಾವೆ. ಸೊ ಆಮ್ಲ ಮಳೆ ಅಂತ ಸಮಸ್ಯೆಗಳು ಕೂಡ ಆಗಬಹುದು ಮುಂದೆ. ಆರೋಗ್ಯ ಸಮಸ್ಯೆ ಆಗ್ತಿದ್ದಾವೆ, ಓಝೋನ್ ಪದರ ನಾಶ ಆಗ್ತಾ ಇದೆ. ಓಕೆ, ಪರಿಣಾಮಗಳು ನಿಮಗೂ ಕೂಡ ಚೆನ್ನಾಗಿ ಗೊತ್ತಿರ್ತವೆ ಫ್ರೆಂಡ್ಸ್, ಬರೆಯೋದಿಲ್ಲ. ಆಮೇಲೆ ಡೈಲಿ ಬರೆದು ಪ್ರಾಕ್ಟೀಸ್ ಮಾಡಿದರೆ, ನಾನು ಹೇಳ್ತಾ ಇದ್ದೀನಿ, ನಮ್ಮ ವಿದ್ಯಾರ್ಥಿಗಳು ಡೈಲಿ ಯಾರೂ ಬರೀತಾ ಇರಲಿಲ್ಲ, ನಾನು ಫೋರ್ಸ್ ಮಾಡಿ ಅವ್ರ ಕಡೆಯಿಂದ ಬರ್ಸಿದ್ದೀನಿ. ಓಕೆ, ಬರೀರಿ ನೋಡೋಣ ಹೇಗೆ ಬರೀತೀರಾ ಅಂತ ಹೇಳಿಬಿಟ್ಟು. But they wrote really well. Only police constable ಆದರೆ ಸಾಕು. ಸೊ ಆ ಪೊಲೀಸ್ ಎಕ್ಸಾಮ್ಗೆ ಓದುವಂಥ ವಿದ್ಯಾರ್ಥಿಗಳಿಗೆ ನಾನು ಬರೀರಿ ಅಂದಾಗ they wrote really well. ಸ್ವಲ್ಪ ಟ್ರಾನ್ಸ್ಲೇಷನಲ್ಲಿ ಇಶ್ಯೂ ಆಗುತ್ತೆ, but that is fine. At least essay ಉಳ್ಕಿದ ಎಲ್ಲ ಸೆಗ್ಮೆಂಟ್ ಆದರೂ ಮಾಡ್ತಾರಲ್ವ, ಟ್ರಾನ್ಸ್ಲೇಷನಲ್ಲಿ ನಿಮಗೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ತೊಗೊಳಕ್ಕಾಗಲಿಲ್ಲ ಅಂದರೂ ಐದು ಮಾರ್ಕ್ಸ್ ಆದರೂ ತೊಗೋಬೋದು, ಅಷ್ಟು ಮ್ಯಾನೇಜ್ ಮಾಡ್ಬೋದು. ಕೃಷಿ ಮೇಲೆ ಏನು ಪ್ರಭಾವ ಆಗುತ್ತೆ, ಓಕೆ, ಅದನ್ನು ಎಲ್ಲ ಬರೆದಿದ್ದಾರೆ. ನದಿಗಳ ಮಾಲಿನ್ಯದ ಬಗ್ಗೆ ಬರೆದಿದ್ದಾರೆ, ಬದಲಾಗುತ್ತಿರೋ ಹವಾಮಾನದ ಬಗ್ಗೆ ಬರೆದಿದ್ದಾರೆ. ಸಿ, ಈ ಥರ ಬರೆದು ನಿಮಗೆ ಗೊತ್ತಿರುವಂಥ ಅಗ್ರಿಮೆಂಟ್ಸ್ಗಳನ್ನು, ಯಾವ್ಯಾವ ಅಗ್ರಿಮೆಂಟ್ಸ್ನ ನಿಮಗೆ ಗೊತ್ತಿದ್ದಾವೆ ಅದನ್ನು ಬರೆದು, ಸೊ ಎರಡು ಸಾವಿರದ ನಲವತ್ತೇಳರ ವೇಳೆಗೆ definitely we want to create Viksit Bharat. Okay, ಅದಕ್ಕೆ ಈಗಿನಿಂದನೇ ರೆಡಿ ಆಗಬೇಕು. ಅದಕ್ಕೆ ನಮಗೆ ಎನ್ವೈರ್ಮೆಂಟ್ ಸಾಥ್ ಕೊಡಬೇಕು. ಸೊ ನಮಗೆ ನಮ್ಮ ಹೆಲ್ತ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಈ ಭೂಮಿಗೆ ಈ ಎನ್ವೈರ್ಮೆಂಟ್ನ ಪ್ರೊಟೆಕ್ಷನ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಂತ ಬರೆದಿದ್ದಾರೆ. ಓಕೆ, ಸೊ ಆಮೇಲೆ ಇಂಗ್ಲೀಷಿಂದ ಕನ್ನಡಕ್ಕೆ ನೋಡ್ರಿ ಯಾವ ಥರ ನೀಟಾಗಿ ಮಾಡ್ತಾರೆ ಫ್ರೆಂಡ್, ಡಿಸಿಪ್ಲಿನ್. ಆಮೇಲೆ ಇವನ್ ಈ ಒಂದು ಪ್ರಿಸೈಸ್ ರೈಟಿಂಗ್ ನೋಡ್ರಿ ಯಾವ ಥರ ಮಾಡಿದ್ದಾರೆ. ಓಕೆ, ಸೊ ಪ್ರಿಸೈಸ್ ರೈಟಿಂಗ್ನು ಕೂಡ ನೀವು ಇದೇ ಥರ ಮಾಡಬೇಕು. ಓಕೆ, ಈಗ ನೋಡಿ ನೆಕ್ಸ್ಟ್ ಇನ್ನೊಂದು ಪೇಪರ್ ಬಂತು. ಸೊ ಇದನ್ನು ಟ್ರಾನ್ಸ್ಲೇಷನ್ ಇವ್ರು ನೋಡಿ ಎಷ್ಟು ನೀಟಾಗಿ ಮಾಡಿರ್ತಾರೆ. ಸೊ ಇದನ್ನು ನಾನು ನಿಮಗೆ ಗ್ರೂಪ್ ಒಳಗೂ ಕೂಡ ಹಾಕಿದ್ದೀನಿ. Okay, this neatness is very very important. So ಒಂದು ಸರ್ತಿ ನೋಡ್ರಿ. ಆಮೇಲೆ ನೀವು ಕೂಡ ಪ್ರತಿದಿನ ಪ್ರಾಕ್ಟೀಸ್ ಮಾಡಿದರೆ definitely you can do like this. Okay, ಈ ಥರ ನೀವು ಕೂಡ ಮಾಡ್ಬೋದು. ಸುಸ್ಥಿರ ಅಭಿವೃದ್ಧಿ ಗುರಿಗಳ ಮೇಲೆ ಇವರು ಪ್ರಬಂಧವನ್ನು ಬರೆದಿದ್ದಾರೆ. ಆಲ್ರೆಡಿ ಎಸ್ಸೆನ ನಾನು ನಿಮಗೆ ಯೂಟ್ಯೂಬಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ಒಂದು ಸರ್ತಿ ನೋಡ್ರಿ. ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳು ತುಂಬಾ ಇಂಪಾರ್ಟೆಂಟ್. ನೀವು ಯಾವುದೇ ಬೇಕಾದ ಎಸ್ಸೆನ ಬರೀರಿ, ಆ ಎಸ್ಸೆದೊಳಗೆ ಇವು ಪಾಯಿಂಟ್ಸ್ಗಳನ್ನು ನೀವು ಉಪಯೋಗ ಮಾಡ್ಬೋದು. You will fetch extra marks for that. Okay, ಸುಸ್ಥಿರ ಅಭಿವೃದ್ಧಿ ಗುರಿಗಳು
ಯಾವ್ಯಾವ ಅಂತ ಒಂದು ರಫ್ ಐಡಿಯಾ ಕೊಟ್ಟಿದ್ದಾರೆ, ಡೈಗ್ರಾಮ್ ಹಾಕಿ ನೀವು ಕೂಡ ಆ ಥರ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಸೊ ಯಾವ್ಯಾವ ಸುಸ್ಥಿರ ಗುರಿ ಇದ್ದಾವೆ, ಇದರ ಡೇಟಾ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. So you can definitely get very good marks out of this essay ನೀವು ಬರೆದಿದ್ದೇ ಆದರೆ. ಹಾಂ, ಹದಿನೇಳು ಗೊತ್ತಿರಬೇಕಾ, ಮ್ಯಾಕ್ಸಿಮಮ್ ನಿಮಗೆ ಗೊತ್ತಿದ್ದರೂ ಕೂಡ ನೀವು ಬರಿಬೋದು ಫ್ರೆಂಡ್ಸ್. ಓಕೆ, ಸೊ ಹದಿನೇಳಕ್ಕೆ ಹದಿನೇಳು ಗೊತ್ತಿಟ್ಕೊಂಡೇ ಬರಿಬೇಕಂತಿಲ್ಲ, ಗೊತ್ತಿದ್ರೆ ಫೈನ್, ಇಲ್ಲ ಅಂದರೂ ಓಕೆ. ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಬೆಳೆದು ಬಂದ ದಾರಿ ನೋಡಿ, ಇವರು ಇದು ಹೆಂಗೆ ಮಾಡಿದ್ದಾರೆ. Okay, precise writing. So actually ಈ ಅಂತ ಪ್ರಾರಂಭ ಮಾಡೋಂಗಿಲ್ಲ. ಓಕೆ, ಸೊ ಒಂದೇ ಅಕ್ಷರದಿಂದ ಇದನ್ನು ಪ್ರಾರಂಭ ಮಾಡೋಂಗಿಲ್ಲ. ಓಕೆ, ನೀವು ಒಂದು ಪದದಿಂದ ಪ್ರಾರಂಭ ಮಾಡ್ಬೋದು, ಅಕ್ಷರದಿಂದ ಪ್ರಾರಂಭ ಮಾಡೋಂಗಿಲ್ಲ. ಓಕೆ, ಸೊ ಅದನ್ನೊಂದು ನೆನಪಿಟ್ಕೊಳ್ರಿ. And this is all these are all the yesterday's papers, ನಿನ್ನೆ ಪೇಪರ್ಸ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೂ ಕೂಡ ಎಕ್ಸಾಮ್ ಮುಂದೆ ಹೋಗಿದೆ ಅಂತ ರಿಲ್ಯಾಕ್ಸ್ ಆಗಕ್ಕೆ ಹೋಗಬೇಡ್ರಿ. ನೀವು ಯಾವ ಇಂಟೆನ್ಸಿಟಿ ಒಳಗೆ ಪ್ರಿಪೇರ್ ಮಾಡ್ತಿದ್ರು ಅದೇ ಇಂಟೆನ್ಸಿಟಿ ಒಳಗೆ ಪ್ರಿಪೇರ್ ಮಾಡಿ ಫ್ರೆಂಡ್ಸ್. ಎದಕ್ಕಂದರೆ ಇರುವೆ four zero four two posts. Okay, ಯಾವುದೇ ಕಾರಣಕ್ಕೂ ಯಾಮಾರೋ ಅವಶ್ಯಕತೆ ಇಲ್ಲ. ಸೊ ಯಾರ್ಯಾರು ಫಾಲೋ ಮಾಡ್ತಿದ್ರೆ ಡೈಲಿ ಸ್ಟ್ರಿಕ್ಟಾಗಿ ಏನೇನು ಹೇಳ್ತಿದ್ನೋ ಅದನ್ನು ದಯವಿಟ್ಟು ಮುಂದುವರಿಸಿ. ಇಲ್ಲ ಎಕ್ಸಾಮ್ ಮುಂದೆ ಹೋಗಿದೆ ಅಂತ ರಿಲ್ಯಾಕ್ಸ್ ಆಗಕ್ಕೆ ಹೋಗಬೇಡ್ರಿ. ಸೊ ಎಕ್ಸಾಮ್ದು ಯಾವುದೇ ಕಾರಣಕ್ಕೂ ಅವ್ರು ನಡೆಸೇ ನಡೆಸ್ತಾರೆ ಅಂತ ಹೇಳಿದ್ದಾರೆ, ಬಟ್ ಮುಂದೂ ಹೋಗ್ಬೋದು. ಬಟ್ ಅಲ್ಲಿವರೆಗೂ ನೀವು ಸುಮ್ಮನೆ ಕೂಡಂಗಿಲ್ಲ. ನೀವು ಮುಂದೆ ಹೋಗ್ತದೆ ಅಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಪ್ರೆಷರ್ ಇರೋದಿಲ್ಲ. ಓಕೆ, ಅಂದರೆ ನಿಮ್ಮನ್ನು ನೀವು ಫೋರ್ಸ್ ಮಾಡೋದಿಲ್ಲ. ಮುಂದೆ ಹೋಗೋದಿಲ್ಲ ಅಂದಾಗ ಬೇಗ ಬೇಗ ಓದಬೇಕು, ಬೇಗ ಬೇಗ ಓದಬೇಕು. ಸೊ ಈಗ ನಿಮ್ಮ ಇವನ್ ಮಿಸ್ಟೇಕ್ನ ರೆಕ್ಟಿಫೈ ಮಾಡೋಕ್ಕೆ ಟ್ರೈ ಮಾಡ್ತೀರಾ. I want that. Okay, ನೀವು ಮಾಡುವಂಥ ಮಿಸ್ಟೇಕ್ನ ನಿಮಗೆ ಗೊತ್ತಾಗಬೇಕು. ಸೊ ಅದಕ್ಕೆ ಡೈಲಿ ಬರೆದು ಪ್ರಾಕ್ಟೀಸ್ ಮಾಡಿ. ಸೊ ಯಾರ್ಯಾರು ಪೇಪರ್ ಒನ್ ಚೆನ್ನಾಗಿ ಮಾರ್ಕ್ಸ್ ಬರಬೇಕು ಅಂತ ಇಂಟ್ರೆಸ್ಟೆಡ್ ಇದ್ದೀರಾ, ಸೊ ಬರೀಲಿಲ್ಲ ಅಂದರೆ ಪೇಪರ್ ಒನ್ ಇಂಪ್ರೂವ್ ಆಗೋದಿಲ್ಲ guys, until you write it. ನೀವು ಯಾವ ಕ್ಲಾಸ್ ನೋಡಿದರೂ ಅಷ್ಟೇ, ಯಾವಾಗ ಎಲ್ಲಿವರೆಗೂ ನೀವು ಬರೆಯೋದಿಲ್ಲ ಅಲ್ಲಿವರೆಗೂ ಇಂಪ್ರೂವ್ ಆಗೋದಿಲ್ಲ. ಓಕೆ, ಸೊ ಆದಷ್ಟು ಬೇಗ ಯಾರು ಪುಸ್ತಕವನ್ನು ತೊಗೊಂಡಿಲ್ಲ ಪುಸ್ತಕವನ್ನು ತೊಗೊಳ್ರಿ ಫ್ರೆಂಡ್ಸ್. ಓಕೆ, ಇನ್ನೊಂದು ಸರ್ತಿ ನಾನು ನಂಬರ್ನ ಹೇಳಿರ್ತೀನಿ, seven eight nine two zero eight six one seven eight. Okay, ಈ ನಂಬರ್ಗೆ ನಿಮ್ಮ ಅಡ್ರೆಸ್ನ ಕಳಿಸ್ರಿ, ಮನೆ ಬಾಗಿಲಿಗೆ ಪುಸ್ತಕವನ್ನು ಕಳಿಸ್ಕೊಡ್ತೀವಿ. ಐವತ್ತು ಪ್ರಬಂಧಗಳ ಒಂದು ಪುಸ್ತಕ. ಓಕೆ, ಸೊ ಭಾಳಷ್ಟು ಜನ ತಗೋತಿದ್ದೀರಾ. Thank you so much for your support. Okay, ಇದೇ ಥರ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಹೇಳಿ, ಸಿಕ್ಕಿರೋದ್ರಿಂದ ಎಲ್ಲರೂ ಪುಸ್ತಕವನ್ನು ತಗೊಳ್ಳಿಕ್ಕೆ ಹೇಳಿ. ಓಕೆ, ಅದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್. ತುಂಬ ಕಷ್ಟಪಟ್ಟು ಇದನ್ನು ಮಾಡಾಗಿದೆ. ಸೊ ಅದಕ್ಕೆ ನಿಮ್ಮ ಸಂಬಂಧನೇ ಮಾಡಿದ್ದು, ಅದರ ಉಪಯೋಗ ನಿಮಗೆ ಆಗಲಿ. ಓಕೆ, ಮತ್ತು ನಾಳೆ ಇವತ್ತು ಯಾರ್ಯಾರು ವಿದ್ಯಾರ್ಥಿಗಳು ಚೆನ್ನಾಗಿ ಎಕ್ಸಾಮ್ ಬರೆದಿದ್ದಾರೆ ಆ ಒಂದು ಪೇಪರ್ಸ್ನ ಮತ್ತೆ
ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಅಥವಾ ಈ ಡಿಜಿಟಲ್ ಕರೆನ್ಸಿ ಬಗ್ಗೆ ಒಂದು ಪ್ರಬಂಧ ಮಾಡಿ ಅಂತ ಸ್ಟೂಡೆಂಟ್ ಕೇಳ್ತಾ ಇದ್ರು. So okay, I will try to do it. ನಾಳೆ ಆದರೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಬಟ್ ಡೆಫಿನೆಟ್ಲಿ ನಾಳೆ ಕೂಡ ವಿದ್ಯಾರ್ಥಿಗಳು ಬರೆದಿರುವಂಥ ಉತ್ತಮ ಪ್ರಬಂಧಗಳನ್ನು ನಿಮಗೆ ತೋರಿಸ್ತೀನಿ. Just see the pattern. ನನಗೆ ಮ್ಯಾ ಕಂಟೆಂಟ್ ಮ್ಯಾಟ್ರ್ ಅಲ್ಲ, ನಿಮ್ಮ ಕಂಟೆಂಟ್ ಬೇರೆಯೇ ಇರಬೇಕು, but just see the pattern, ಅದರಿಂದ ಕಲಿಯೋದಿರುತ್ತೆ. ಸೊ ಅದನ್ನು ಕಲೀರಿ friends. Okay, thank you so much for all your support. Thank you for watching the video. Bye.